So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವು ತಮ್ನೇಲ ನೋಡೇ ಇರ್ತೀರಿ. ತಮ್ನೇಲ ನೋಡಿಬಿಟ್ಟು ಈ ಒಂದು ವಿಡಿಯೋನ ಕ್ಲಿಕ್ ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಈ ಒಂದು ತಮ್ನೇಲ್ ಬಗ್ಗೆ ನಾ ಈ ಒಂದು ತಮ್ನೇಲ್ದಾಗ ಏನಂತ ಹೇಳೀನಿ ಅಂತೇಳಿ ಇನ್ನೊಂದು ಸಲ ಹೇಳ್ತೀನಿ. ಸೊ ಫ್ರೆಂಡ್ಸ್, ಕರೆಕ್ಟಾಗಿ ಕೇಳಿಸ್ಕೋರಿ. ಸೊ ಫ್ರೆಂಡ್ಸ್, ಯಾವ ಥರ ಯೂಟ್ಯೂಬ್ ಯೂಟ್ಯೂಬ್ನೆಲ್ಲ ಎರಡು ಅಪ್ಡೇಟ್ ಬಂದಾವೆ. ಸಾರಿ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಸ್ವಲ್ಪ ಬೇರೆ ಥರ ಹೇಳಕ್ಕೆ ಹೋದ್ನಿ. ಸೊ ಫ್ರೆಂಡ್ಸ್, ಯೂಟ್ಯೂಬ್ನೆಲ್ಲ ಎರಡು ಅಪ್ಡೇಟ್ ಬಂದಾವು. ಆ ಒಂದು ಎರಡು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ಗಳು ರೀಸೆಂಟಾಗಿ ಲಾಂಚ್ ಆಗ್ಯಾವು. ಇನ್ನೂ ಕೆಲವಷ್ಟು ಜನರಿಗೆ ಬಂದಿಲ್ಲ, ಕೆಲವರಿಗೆ ಬಂದಾವೆ. ಸೊ ಫ್ರೆಂಡ್ಸ್, ಬಂದವರು ಕಮೆಂಟ್ ಮಾಡಿರಿ, ನಾನು ವರ್ಕ್ ವರ್ಕ್ ಆಗತ್ತೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಬಂದಿಲ್ಲ ಅನ್ನೋರು ಸ್ವಲ್ಪ ಬರ್ತೈತಿ, ಸ್ವಲ್ಪ ವೇಟ್ ಮಾಡಿರಿ. ಕೆಲವೊಂದು ವಾರ, ಒಂದು ತಿಂಗಳು, ಒಂದು ತಿಂಗಳು ಅನ್ನೋಕೆ ಬಂದ ಬಿಡ್ತೈತಿ. ಸೊ ಫ್ರೆಂಡ್ಸ್, ಆದಷ್ಟು ನಿಮ್ಮ ಒಂದು ಯೂಟ್ಯೂಬ್ನ, ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋನ ಆದಷ್ಟು ಅಪ್ಡೇಟ್ ಮಾಡ್ಕೊರಿ. ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿರಿ. ಸೊ ಫ್ರೆಂಡ್ಸ, ಯೂಸ್ ಮಾಡೋಕ್ಕಿಂತ ಪೈಲ ಅಪ್ಡೇಟ್ ಅಂದ್ರೆ ಯೂಟ್ಯೂಬ್ನ ಸ್ಟುಡಿಯೋನ ಯೂಸ್ ಮಾಡೋಕ್ಕಿಂತ ಪೈಲ ಯಾವ ಅಪ್ಡೇಟ್ಗಳು ಬಂದಾವ ಅಂತ ಹೇಳ್ತೀನಿ. ಅದ್ರೊಳಗೆ ಒಂದೇ ಅಪ್ಡೇಟ್ ಬಂದ. ಸೊ ಫ್ರೆಂಡ್ಸ, ಮೊದಲೆಲ್ಲ ಯೂಟ್ಯೂಬ್ನಾಗ ಒಂದು ಅಪ್ಡೇಟ್ ಇತ್ತು. ಯಾವ ಒಂದು ಅಪ್ಡೇಟಪ್ಪ ಅಂದ್ರೆ, ನೀವೇನಾರ ಲೆಂತ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋರಾಗಿದ್ರಪ್ಪ ಅಂದ್ರೆ, ಲೆಂತ್ ಅಂದ್ರೆ ಒನ್ ಅವರ ಎರಡು ಅವರ್ ಅಲ್ಲ. ಸೊ ಫ್ರೆಂಡ್ಸ್, ಒಂದು ಐದು ಅವರ, ಆರು ಅವರ, ಏಳು ಅವರ, ಅಂದ್ರೆ ಟೆನ್ ಅವರ, ಲೆವೆನ್, ಟ್ವೆಲ್ವ್ ಈ ಥರ ಫುಲ್ ಲೆಂತ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾರಲ್ಲ. ಸೊ ಫ್ರೆಂಡ್ಸ್, ಅವರಿಗೆಲ್ಲ ಒಂದು ಪ್ರಾಬ್ಲಮ್ ಇತ್ತು. ಏನಪ್ಪ ಅಂತೇಳಿ. ಸೊ ಫ್ರೆಂಡ್ಸ್, ಈ ಥರ ಏಳರಿಂದ ಎಂಟು ಅವರ, ಟೆನ್ ಅವರ ಯಾರೆಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರಪ್ಪ ಅಂದ್ರೆ, ಲೈವ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋರು. ಅಂದ್ರೆ ಲೈವ್ ಅಂದ್ರೆ ಸೊ ಫ್ರೆಂಡ್ಸ್, ಈ ಗೇಮಿಂಗ್ ಚಾನಲ್ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬ್ರಾಡ್ಕಾಸ್ಟ್ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಇವೆಂಟ್ ಸೆಲೆಬ್ರೇಷನ್ದು ಈ ಥರ ಒಂದು ಚಾನಲ್, ಲೈವ್ ಚಾನಲ್ ನಡೆಸೋರು, ಈಗ ನ್ಯೂಸ್ ರಿಪೋರ್ಟರ್ಸ್ಗಳು ಈ ಥರ. ಸೊ ಫ್ರೆಂಡ್ಸ್, ಇವರೆಲ್ಲ ಏನು ಮಾಡ್ತಾರಪ್ಪ ಅಂತ ಲೆಂತ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾರೆ. ಆದಷ್ಟು ಐದು ಅವರ, ಏಳು ಅವರ, ಒಂಬತ್ತು ಅವರ. ಮತ್ತು ಮೆಡಿಟೇಷನ ಬರ್ತಾವೆ, ಮೆಡಿಟೇಷನ್ ವೀಡಿಯೋಗಳು ಅಂತೇಳಿ ಬರೀ ಸೌಂಡ್ ಅಟ್ಟ ಇರ್ತಾವೆ. ಸೊ ಫ್ರೆಂಡ್ಸ್, ಅವು ಏನು ಮಾಡ್ತಾವಪ್ಪ ಅಂದ್ರೆ ಹನ್ನೆರಡು ತಾಸು, ಹದಿನೈದು ತಾಸದ ವೀಡಿಯೋ ಇರ್ತಾವೆ. ಸೊ ಫ್ರೆಂಡ್ಸ್, ಈ ಥರ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋರಾಗಿದ್ದೀರಪ್ಪ ಅಂದ್ರೆ, ಸೊ ಫ್ರೆಂಡ್ಸ, ನೀವು ಕೆಲವೊಂದಿಷ್ಟು ಮಿಸ್ಟೇಕ್ಗಳನ್ನ ವೀಡಿಯೋದ ನಡು ನಡು ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಈ ಒಂದು ಮಿಸ್ಟೇಕ್ಗಳನ್ನ ನೀವು ಕಟ್ ಮಾಡಿ ತೆಗಿಬೇಕಾಗಿರ್ತೈತೆ. ಸೊ ಫ್ರೆಂಡ್ಸ್, ಇವು ಇದ್ರ ಸಲಾಗಿ ಏನು ಮಾಡ್ತೀರಪ್ಪ ಅಂದ್ರೆ, ಕೆಲವೊಂದಿಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ, ಕೆಲವೊಂದಿಷ್ಟು ಕ್ರಿಯೇಟರ್ಸು, ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಇವನ್ನೆಲ್ಲ ಎಡಿಟ್ ಮಾಡ್ಕೋತ ಕುಂದ್ರದು ಅಂತೇಳಿ ತಲೆಯಾಗ ಹಾಕೊಳಂಗಿಲ್ಲ, ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತಾರೆ ಯೂಟ್ಯೂಬಿಗೆ. ಸೊ ಫ್ರೆಂಡ್ಸ್, ಈ ಥರ ಅಪ್ಲೋಡ್ ಮಾಡೋದ ಟೈಮ್ನಾಗ ಮತ್ತು ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂದ್ರೆ ಯೂಟ್ಯೂಬ್ನ ಕ್ರೋಮ್ ಬ್ರೌಸರ್ದಾಗ ಓಪನ್ ಮಾಡಿ ಸ್ಟುಡಿಯೋನ ಅಲ್ಲಿ ಒಳಗೆ ಹೋಗ್ಬಿಟ್ಟು ಟ್ರಿಮ್ ಮಾಡಬೇಕು, ಕಟ್ ಮಾಡಿರಿ ಆಕೈತಿ ಅಂತೇಳಿ ತಿಳ್ಕೊತಾರೆ. ಕಟ್ ಮಾಡಕ್ಕೆ ಹೋಕ್ಕಾರ, ಅದು ಕಟ್ ಆಗಂಗಿಲ್ಲ. ಆ ಒಂದು ಆಪ್ಷನ್ ಅವ್ರಿಗೆ ಸಿಗಂಗಿಲ್ಲ, ಎನೇಬಲ್ ಇರಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಬ ರೀಸೆಂಟಾಗಿ ಒಂದು ಅಪ್ಡೇಟ್ ಬಂದೈತಿ. ಈ ಒಂದು ಅಪ್ಡೇಟ್ನಾಗ ಹೇಳ್ಕೊಂಡಾರ. ಸೊ ಫ್ರೆಂಡ್ಸ್, ಭಾಳ ಲೆಂತ್ ವೀಡಿಯೋಗಳಿಗೆ ಐದರಿಂದ ಆರು ಅವರ, ಏಳು ಅವರ, ಎಂಟು ಅವರ ಯಾರೆಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡ್ತಾರಲ್ಲ ಯೂಟ್ಯೂಬ್ನಾಗ, ಅವ್ರಿಗೆಲ್ಲ ಇನ್ನು ಮ್ಯಾಗಿಂದ್ರ ಕಟ್ ಅನ್ನೋ ಒಂದು ಆಪ್ಷನ್, ಟ್ರಿಮ್ ಅನ್ನೋ ಒಂದು ಆಪ್ಷನ್ನ ಅಂದ್ರೆ ಎನೇಬಲ್ ಮಾಡ್ತಂತ ಹೇಳ್ಯಾರು. ಸೊ ಫ್ರೆಂಡ್ಸ್, ಇದೆಲ್ಲ ಮೊದಲು ಒನ್ ಅವರ ಅಂದ್ರೆ ಒಂದು ಮೂವತ್ತು ನಿಮಿಷ ಐವತ್ತು ನಿಮಿಷ ವೀಡಿಯೋ ಮಾಡೋರಿಗೆ ಎನೇಬಲ್ ಇತ್ತು. ಈಗ ಫುಲ್ ಲೆಂತ್ ವೀಡಿಯೋಗಳು ಮಾಡೋರಿಗೆ ಕೂಡ ಇದನ್ನು ಆಪ್ಷನ್ ಕೊಡತ್ತಾರ. ಸೊ ಫ್ರೆಂಡ್ಸ್, ಇದು ಯೂಟ್ಯೂಬಿಂದ ಬಂದಂಥ ಮೊದಲನೇ ಒಂದು ಅಪ್ಡೇಟ. ಸೊ ಫ್ರೆಂಡ್ಸ್, ಯೂಟ್ಯೂಬಿಂದ ಬಂದಂಥ ಎರಡನೇ ಒಂದು ಅಪ್ಡೇಟ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಈಗ ನೀವು ಒಂದು ವೀಡಿಯೋನ ಅಪ್ಲೋಡ್ ಮಾಡಿರ್ತೀರಿ. ಸೊ ಫ್ರೆಂಡ್ಸ್, ಆ ಒಂದು ವೀಡಿಯೋಕ್ಕೆ ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡಿರ್ತಾರೆ ಕೆಲವೊಂದಿಷ್ಟು ಜನ. ನೀವು ಯಾವುದೇ ಥರ ಫೇಕ್ನ ನ್ಯೂಸ್ ಎಬ್ಸಿರಂಗಿಲ್ಲ, ಯಾವುದೇ ಥರ ನೀವು ಯಾರನ್ನೂ ಟ್ರೋಲ್ ಮಾಡಿರಂಗಿಲ್ಲ, ಯಾವುದೇ ಥರ ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಿರಂಗಿಲ್ಲ. ಆದರೂ ನಿಮ್ಗೆ ಕೆಲವೊಂದಿಷ್ಟು ಕೆಳಗೆ ಕಮೆಂಟ್ ಬರ್ತಿರ್ತಾವೆ ನೆಗೆಟಿವ್. ಸೊ ಫ್ರೆಂಡ್ಸ್, ಈ ಥರ ನೆಗೆಟಿವ್ ಕಮೆಂಟ್ಗಳನ್ನ ನೀವು ಮಾರ್ಕ್ ಮಾಡಿ ಡಿಲೀಟ್ ಮಾಡೋದು ಆಪ್ಷನ್ ಇರ್ತಿದ್ದಿಲ್ಲ. ಸೊ ಫ್ರೆಂಡ್ಸ್, ಈಗ ನೀವು ಎಟ್ ಎ ಟೈಮ್ ಅಂದ್ರೆ ಒಂದು ಮ್ಯಾಕ್ಸಿಮಮ್ ಅಂದರೂ ಒಂದು ಹತ್ತರಿಂದ ಇಪ್ಪತ್ತು ಕಮೆಂಟ್ಸ್ಗಳನ್ನ ಆನ್ the spot ಒಂದೇ ಕ್ಲಿಕ್ನಾಗ ನೀವು ಡಿಲೀಟ್ ಮಾಡ್ಬೋದು. ಈ ಒಂದು ಆಪ್ಷನ್ ತರತಾರು. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ನ ಕೆಲವರಿಗೆ ವರ್ಕ್ ಆಗೈತಿ ಆಲ್ರೆಡಿ. ಕೆಲವೊಂದಿಷ್ಟು ಜನರಿಗೆ ಇದನ್ನು ಪ್ರಾಕ್ಟಿಕಲ್ಲಾಗಿ ಬಿಟ್ಟಾರು, ಯಾವ ಥರ ಆಕೈತಿ ಏನೋ ಆಗ್ಬೋದು ಅಂತೇಳಿ ನೋಡೋ ಸಲುವಾಗಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ನ ನಮಗೂ ಕೂಡ ಬರ್ತೈತಿ. ನಾವು ಕೂಡ ಯೂಟ್ಯೂಬರ್ ಆಗಿ ಈ ಒಂದು ಆಪ್ಷನ್ನ ನಾವು ಎನೇಬಲ್ ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇದು ಇವ್ರಿಗೆ ಅಂತೇನು ಟಾರ್ಗೆಟ್ ಇಲ್ಲ, ಎಲ್ಲರಿಗೂ ಕೂಡ ಈ ಒಂದು ಆಪ್ಷನ್ ಕೊಡ್ತಾನು. ನೀವೇನಾದ್ರು ಯೂಟ್ಯೂಬರ್ ಆಗಿದ್ದರೆ ಈ ಒಂದು ಒಂದೇ ಕ್ಲಿಕ್ನಾಗ ನೀವು ಹತ್ತರಿಂದ ಇಪ್ಪತ್ತು ಜ ಕಮೆಂಟ್ಗಳನ್ನ ನೀವು ಒಂದೇ ಸ್ಪಾಟ್ನಾಗ ಒಂದೇ ಕ್ಲಿಕ್ನಾಗ ಡಿಲೀಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇದು ಕೂಡ ಚಲೋ ಅಪ್ಡೇಟ್ ಅಂತ ಹೇಳ್ತೀನಿ. ಈ ಎರಡು ಅಪ್ಡೇಟ್ಗಳು ನನಗೆ ಭಾಳ ಇಷ್ಟ ಆಗ್ಯಾವು. ಸೊ ಫ್ರೆಂಡ್ಸ್, ಈ ಎರಡರಾಗ ಯಾವ್ದು ಇಷ್ಟ ಆಗೈತಿ ಅಥವಾ ಎರಡು ಇಷ್ಟ ಆಗ್ಯಾವ ಅಂತ ಕೇಳಿ ಕೆಳಗೆ ನೀವು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಆ ಒಂದು ಕಮೆಂಟ ನೋಡಿಬಿಟ್ಟು ನಾವು ಕೂಡ ತಿಳ್ಕೊತ್ನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಗ್ಗೆ ಎಲ್ಲರಿಗೂ ಆಡಿಯನ್ಸ್ಗಳಿಗೆ ಯಾವ ಥರ ಈ ಒಂದು ಮೈಂಡ್ಸೆಟ್ ಯಾವ ಥರ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇಂಥದ ಒಂದು ವಿಡಿಯೋಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇಂಥದ್ದು ಟಾಪಿಕ್ ಏನಾದ್ರು ಬೇಕಾದ್ರೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.